ನಮಸ್ಕಾರ ಬಂಧುಗಳೇ, ಎಲ್ಲರಿಗೂ ಸ್ವಾಗತ. ಆ, ಎಲ್ಲರಿಗೂ ವರ್ಷದ ಮೊದಲನೇ ಹಬ್ಬವಾದ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡಿ, ನಾವು ನೋಡ್ಬೋದು ಈ ಮಕರ ಸಂಕ್ರಾಂತಿ ಅನ್ನೋದು ಆ, ಯಾವ್ಯಾವ ಥರ ಎಷ್ಟು ಜನ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ಅಂತಂತಂದರೆ, ಸಿ ನಮ್ಮ ಸೌತ್ ಇಂಡಿಯಾದಲ್ಲಿ ಸಿ ತಮಿಳಿಯನ್ಸ್ ಇರ್ಬೋದು, ಅವರೆಲ್ಲ ಪೊಂಗಲ್ ಅಂತ ಆಚರಿಸ್ತಾರೆ. ಸೊ ತೆಲುಗಿಯನ್ಸ್ lohri ಅಂತ ಮಾಡ್ತಾರೆ, ಅವರು ಮಕರ ಸಂಕ್ರಾಂತಿ ಅಂತ ಮಾಡ್ತಾರೆ. ಸಿ ನಾವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನಾವು ನನ್ನ ಯಾವುದೋ ಒಂದು ಆಫೀಸ್ ಕೊಲೀಗ್ ಕಡೆಯಿಂದ ಹೋಗಿದ್ದಿದ್ದು. ಸೊ ಇಲ್ಲಿ ಅವರು ಅದರಲ್ಲಿ lohri ಮಾಡಿದರು, ಬೆಳಿಗ್ಗೆ bhogi ಅಂತ ಮಾಡಿದರು. ಸೊ ಈ ಥರ ಒಂದು ಒಂದು ನೇಷನ್ನು, ಬಟ್ ಎಷ್ಟು ಥರ ಕಲ್ಚರ್ ಇದೆ ಅಂತಂದ್ರೆ ನಮ್ಮ ಇಂಡಿಯಾದಲ್ಲಿ ಆ ಥರ ನಾವು ನೋಡಿ ಕಾಣ್ಬೋದು. ತುಂಬ ಚೆನ್ನಾಗಿತ್ತು. ಸಿ ಬಟ್ ಇದು ಏನಂತಂತಂದರೆ ಈ lohri ಅನ್ನೋದು ಯೂಶ್ವಲಿ ನಮ್ಮ ನಾರ್ತ್ ಇಂಡಿಯನ್ಸ್ ಮಾಡ್ತಾರೆ. ಆಮೇಲೆ bhogi ಅನ್ನೋದು ಯೂಶ್ವಲಿ ನಮ್ಮ ಈ ತೆಲುಗು ಮತ್ತು ಈ ತಮಿಳ್ ಏನು ಈ ಝೋನ್ ಇದೆ ಅದು ಮಾಡ್ತಾರೆ. ನಮ್ಮ ಸಂಕ್ರಾಂತಿ ನಾವು ಮಾಡೋದು ಕರ್ನಾಟಕದಲ್ಲಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಬಟ್ ಆದ್ರೂ one nation many cultures, but one we are one ಅನ್ನೋದು ತುಂಬ ಕಾಣುತ್ತೆ. ಆ, ಇಲ್ಲಿ ಏನಂತಂದರೆ ಈ lohri ಏನದು ಮತ್ತು ಭೋಗಿಲಿ ಏನು ಮಾಡ್ತಾರೆ ಅಂತಂದರೆ, ಸಿ ಯೂಶ್ವಲಿ ಅವ್ರ ಮನೆಯಲ್ಲಿ ಒಳಗಡೆ ಏನು ಹಳೇದಿರುತ್ತೆ, ಸಿ ಅದನ್ನು ತಂದ್ಬಿಟ್ಟು ಅಲ್ಲಿ ಬೆಂಕಿಲಿ ಹಾಕಿ ಸಿ ಅದನ್ನು ಬರ್ನ್ ಮಾಡೋಂಥದ್ದು ಅವ್ರದ್ದು ಒಂದು ಸಂಪ್ರದಾಯ. ಸಿ ನಾವು ಹೆಂಗೆ ಈ ಹಸುಗಳ್ನ ಎಲ್ಲನೂ ನಾವು ವಾಶ್ ಮಾಡಿ ತೊಳೆದ್ಬಿಟ್ಟು ಅದನ್ನೆಲ್ಲ ನಾವು ಹೆಂಗೆ ಬೆಂಕಿ ಎಲ್ಲ ಆರಿಸ್ತೀವಲ್ಲ, ಅದು ಇವ್ರು ಇವ್ರ ಥರ ಕಲ್ಚರ್ ಮಾಡ್ತಾರೆ. ಹೆಂಗೆ ಈಗ ತಮಿಳಲ್ಲಿ ಜಲ್ಲಿಕಟ್ಟು ಆ ಥರ ಎಲ್ಲ ಮಾಡ್ತಾರೆ ಸ್ಪೆಷಲಾಗಿ. ಆಮೇಲೆ ಈ ತೆಲುಗಲ್ಲಿ ಈ ಜೂಜು ಮೀನ್ ಕೋಳಿ ಅದೆಲ್ಲ ಮಾಡ್ತಾರಲ್ಲ, ಕೋಳಿ ಪಂದ್ಯ ಎಲ್ಲ ನಡೆಸ್ತಾರೆ, ಆ ಥರ ಇರ್ಬೋದು. ಸಿ ಅದನ್ನ ನೋಡ್ಬೋದು ನಾವು ಎಂಡು ಯಾವ ಥರ ಕಲ್ಚರಿಟಿ ನಮ್ಮ ಇಂಡಿಯಾ ಕಲ್ಚರಲ್ಲಿ ಈ ಥರ ಎಲ್ಲ ಇದೆ ಅಂತ ಅಂದ್ಬಿಟ್ಟು. ಏ ತುಂಬ ನೋಡ್ಬೋದು, ತುಂಬ ಖುಷಿ ಆಗುತ್ತೆ ಈ ಥರ ಆ, ನೋಡೋಕ್ಕೆಲ್ಲ. ಸಿ ನೋಡಿ ಇಲ್ಲಿ ಮಗು ಒಂದು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದೆ ಅಂದರೆ, ಏಜ್ is just number ಅಂತ ನಾವು ಅನ್ಬೋದು ಅಷ್ಟೇ. ಪಕ್ಕದಲ್ಲಿ ಆಂಟಿ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರಲ್ಲಿ, ಆಯಿತಾ. ಸಿ ಹಾಗೆ ನೋಡಬೇಕಾದ್ರೆ ಹೆಂಗೆ ನೇಷನಲ್ಲಿ ಏನೇ ಥರ ಕಲ್ಚರ್ ಇಟ್ಟಿರ್ಬೋದು. ಸಿ ಕೆಲವರು ಇವಾಗ ಹ್ಯಾಪಿ ಉತ್ತರಾಯಣ ಅಂತ ಹೇಳ್ತಾರೆ, ಆಮೇಲೆ ಪೊಂಗಲ್ ಹೇಳ್ತಾರೆ, ಆ, ಬಿಹು ಅಂತ ಹೇಳ್ತಾರೆ, ನಾವು ಸಂಕ್ರಾಂತಿ ಅಂತೀವಿ. ಸೊ ಈ ಥರ ವೆರೈಟಿ ಆಫ್ ಕಲ್ಚರೆಲ್ಲ ನಮ್ಮ ಇಂಡಿಯಾದಲ್ಲಿ ಮಾತ್ರನೇ ಸಿಗೋದು, ಇದು ಬೇರೆ ಎಲ್ಲೂ ಸಿಗೋಲ್ಲ. ಸೊ ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಸೊ ಮುಗಿಸ್ತಾ ಇದ್ದೀನಿ. So thank you, please support and like the our channels and subscribe, support ಮಾಡಿ. ಸೊ ಹೇಳಿ ಇದೇ ರೀತಿ ನಿಮಗೆ ಆ, ಹೇಳ್ತಾ ಇರ್ತೀವಿ. So once again thank you, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಕಹಿ ನೆನಪುಗಳನ್ನು ಮರೆತು ಸಿಹಿ ನೆನಪುಗಳೊಂದಿಗೆ ನಾವು ಬೆರೆತು ಬದುಕೋಣ. ಮತ್ತೊಮ್ಮೆ ಎಲ್ಲರಿಗೂ thank you.